ಎಲ್ಲರಿಗೂ ನಮಸ್ಕಾರ. Dhruvataare ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಆತ್ಮೀಯರೇ, ಮುಂಬರುವ TET ಪರೀಕ್ಷೆಗೆ ಉಪಯುಕ್ತವಾದ ಕನ್ನಡ ಬೋಧನಾ ಶಾಸ್ತ್ರ ಸಂಬಂಧಪಟ್ಟಂತೆ ನಾವು ಸರಣಿ ವಿಡಿಯೋ ತರಗತಿಗಳನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಎರಡು ಭಾಷಾ ಕೌಶಲ್ಯಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಎಲ್ಲ ನೋಟ್ಸ್ಗಳನ್ನು ನಾನು ಅನಸೂಯ ಪರ್ಗಿ ಮತ್ತು ಡಾಕ್ಟರ್ ಓಬಳೇಶ್ವರ್ ಗಟ್ ಸರ್ ಅವರ ಪುಸ್ತಕಗಳನ್ನು ಆಧರಿಸಿ ನೋಟ್ಸ್ಗಳನ್ನು ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹಾಗೆ ತಾವೆಲ್ಲರೂ ಕೂಡ TET ಪರೀಕ್ಷೆಯ ತಯಾರಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇಂದಿನ ವಿಷಯ ಮಾತುಗಾರಿಕೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಈ ವಚನದ ಮೂಲಕನೇ ನಾವು ತಿಳ್ಕೋಬಹುದು ಮಾತುಗಾರಿಕೆಯ ಮಹತ್ವವನ್ನು. ಮಾತುಗಾರಿಕೆಯ ಬಗ್ಗೆ ಅನೇಕ ಉಕ್ತಿಗಳನ್ನು, ಮಾತಿನ ಮಹತ್ವವನ್ನು ತಿಳಿಯಬಹುದು. ಹಾಗಾದರೆ ಈ ಮಾತುಗಾರಿಕೆಯ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ. ಮನುಷ್ಯ ಮಾತನಾಡುವುದನ್ನು ಕಲಿತಾಗಲೇ ಭಾಷೆಯು ಅಧಿಕೃತವಾಗಿ ಅಸ್ತಿತ್ವಕ್ಕೆ ಬಂದಿದೆ ಎನ್ನಬಹುದು. ಮಾತು ಭಾಷೆಯ ಮೂಲ ಮತ್ತು ಭಾಷೆಯ ಪ್ರಾಥಮಿಕ ರೂಪವಾಗಿದೆ. ಈ ಪ್ರಾಣಿಗಳಂತಿದ್ದ ಆದಿಮಾನವರು ಮಾತಿನಿಂದಲೇ ಮನುಷ್ಯರಾದರು. ಮಾತನ್ನ ಮುಂದುವರಿಸುತ್ತಾ ಹಂತ ಹಂತವಾಗಿ ನಾಗರಿಕರು ಕೂಡ ಆದರು. ಇಂದು ಮನುಷ್ಯನ ಜೀವನದಲ್ಲಿ ಮಾತು ಅತ್ಯಂತ ಪ್ರಮುಖವಾದ ಕ್ರಿಯೆಯಾಗಿದೆ. ಈ ಮಾತಿಲ್ಲದೆ ಮನುಷ್ಯ ಅಸ್ತಿತ್ವವೇ ಇಲ್ಲ ಅನಿಸ್ತದ. ಮಾತಿಲ್ಲದ ಸಮಾಜವನ್ನ ಕಲ್ಪಿಸಿಕೊಳ್ಳಲು ಕೂಡ ಸಾಧ್ಯವೇ ಇಲ್ಲ. ಮಾತು ಹೇಗೆ ಮೂಡಿ ಬರ್ತದ? ಮಾತು ಒಂದು ಶಾಬ್ದಿಕ ಹಾಗೂ ಮಾನಸಿಕ ಕ್ರಿಯೆಯಾಗಿದೆ. ಒಂದು ನಿರ್ದಿಷ್ಟ ಭಾಷೆಯ ಧ್ವನಿ ಸಂಕೇತಗಳ ಮೂಲಕ ಮಾತಿನ ಕ್ರಿಯೆ ನಡೀತದೆ. ವ್ಯಕ್ತಿಯು ತನ್ನ ಭಾವನೆ, ಯೋಚನೆ, ಅನಿಸಿಕೆ, ಅಭಿಪ್ರಾಯ ಇತ್ಯಾದಿಗಳನ್ನು ನಿರ್ದಿಷ್ಟ ಧ್ವನಿ ಸಂಕೇತಗಳ ಮೂಲಕ ಅರ್ಥಪೂರ್ಣವಾಗಿ, ವ್ಯವಸ್ಥಿತವಾಗಿ ಪ್ರಕಟಪಡಿಸುವುದೇ ಮಾತು. ಈ ಮಾತು ಬರೀ ಶಬ್ದಗಳ ಪ್ರಕಟ ಅನ್ನುವಂತಿಲ್ಲ. ಮಾತಿನಲ್ಲಿ ಶಬ್ದ, ಅರ್ಥ, ಭಾವನೆಗಳ ಸಮನ್ವಯವಾಗಿದೆ. ಮಾತನಾಡಲು ಧ್ವನಿಗಳು ಬೇಕು. ಇದೇ ರೀತಿ ಮನಸ್ಸು, ಯೋಚನೆ ಮತ್ತು ಅರ್ಥಗಳು ಬೇಕು. ಇನ್ನು ಮಾತುಗಾರಿಕೆಯ ಪ್ರಾಮುಖ್ಯತೆ. ಈ ಮಾಧ್ಯಮಗಳು ಉನ್ನತ ಹಂತದಲ್ಲಿರುವ ಇಂದು ಇಡೀ ವಿಶ್ವವೇ ಒಂದು ಗ್ರಾಮವಾಗಿ ಸಂಪರ್ಕ ಸಾಧನಗಳು ಜಗತ್ತಿನ ಮೂಲೆ ಮೂಲೆಗಳನ್ನು ಸಂಪರ್ಕಿಸಲು ಶಕ್ತವಾಗಿವೆ. ವಿಜ್ಞಾನ ತಂತ್ರಜ್ಞಾನದ ಕ್ರಾಂತಿಯೇ ಆಗಿದೆ. ಆದರೆ ಮನುಷ್ಯರ ಸಾಮಾಜಿಕ ಅಂತರ ಸಂಪರ್ಕಗಳು ಮಾತಿನ ಅಷ್ಟು ಸಹಜವಾಗಿ, ಪರಿಣಾಮಕಾರಿಯಾಗಿ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಮಾನವ ಸಮಾಜದ ಸಂರಚನೆಯು ಮಾತಿನಿಂದನೇ ಆಗಿದೆ ಎನ್ನಬಹುದು. ಮಾತೇ ಮಾಣಿಕ್ಯ, ಮಾತೇ ರಾಜ್ಯವನ್ನು ಆಳುತ್ತದೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಮಾತು ಕತ್ತಿಗಿಂತ ಹರಿತ, ಮಾತು ಆಡಿದರೆ ಹೋಯಿತು, ಮುತ್ತು ಜಾರಿದರೆ ಒಡೆದೀತು, ಅರಿತು ನುಡಿದರೆ ಅಮೃತ, ಮರೆತು ನುಡಿದರೆ ವಿಷ, ಮಾತೊಂದು ಜ್ಯೋತಿರ್ಲಿಂಗ ಇತ್ಯಾದಿ ನುಡಿಮತ್ತುಗಳನ್ನು ಗಮನಿಸಿದಾಗ ನುಡಿಗಿರುವ ಪ್ರಾಮುಖ್ಯತೆ ಅರ್ಥವಾಗುತ್ತದೆ. ಇದೇ ರೀತಿ ಮಾತೆ ಮೃತ್ಯು, ಮಾತು ಮನೆ ಕೆಡಿಸಿತು, ಮಾತು ಆಯಸ್ಸನ್ನು ಕಡಿಮೆ ಮಾಡುತ್ತದೆ, ಮಾತು ಕಡಿಮೆ ಹೆಚ್ಚು ದುಡಿಮೆ, ಮಾತು ಬೆಳ್ಳಿ ಮೌನ ಬಂಗಾರ, ಮಾತು ಕ್ಷಣಿಕ ಮೌನ ಅನಂತ ಇತ್ಯಾದಿ ಎಚ್ಚರಿಕೆ ನುಡಿಗಳು ಮಾತಿನ ಬಗೆಗೆ ರೂಢಿಯಲ್ಲಿವೆ. ಅರ್ಥವಿಲ್ಲದ ಮಾತು ವ್ಯರ್ಥ, ಮಾತು ಮಿತವಾಗಿದ್ದರೆ ಹಿತ, ಮಾತನ್ನ ಮಾನವನ ಉನ್ನತಿಗಾಗಿಯೇ ಬಳಸಿಕೊಳ್ಳಬೇಕು. ಮಾತಿನಿಂದಲೇ ಒಬ್ಬ ವ್ಯಕ್ತಿಯ ಸಂಸ್ಕಾರ, ಆತನ ಗುಣಗಳು ಪ್ರಕಟವಾಗುತ್ತವೆ ಎನ್ನುವ ಅಭಿಪ್ರಾಯ ಕೂಡ ಇವೆ. ಈ ಮಾತುಗಾರಿಕೆಯು ಮಾನಸಿಕ ವಿಕಾಸ ಹಾಗೂ ಯೋಚನಾ ಶಕ್ತಿಯನ್ನು ಬೆಳೆಸಲು, ಸಾಮಾಜಿಕ ಸಂಪರ್ಕವನ್ನು ಸುಗಮಗೊಳಿಸಲು, ವ್ಯಕ್ತಿ ವ್ಯಕ್ತಿಗಳ ನಡುವೆ, ವ್ಯಕ್ತಿ ಸಮಾಜ ಹಾಗೂ ಸರ್ಕಾರಗಳ ನಡುವೆ, ಸಾಮಾಜಿಕ ಸಂಘ ಸಂಸ್ಥೆಗಳ ಜೊತೆಗೆ ಹಾಗೂ ಸಮೂಹ ಮಾಧ್ಯಮಗಳ ಲಾಭ ಪಡೆಯಲು ಮಾತುಗಾರಿಕೆ ಏನಾಗ್ತದೆ, ನಮಗೆ ನೆರವಾಗ್ತದೆ. ಹಾಗೆ ಜನರನ್ನು ಸಾಮಾಜಿಕ ಜೀವನಕ್ಕೆ ತರಬೇತುಗೊಳಿಸಿ ಉತ್ತಮ ಸಾಮಾಜಿಕ ಬಾಂಧವ್ಯಗಳನ್ನು ಬೆಳೆಸಲು, ಸಂವಹನಕ್ಕೆ, ಅಭಿವ್ಯಕ್ತಿಗೆ ಮತ್ತು ವಿಚಾರ ವಿನಿಮಯಕ್ಕೆ, ಸಾಮಾಜೀಕರಣಕ್ಕೆ ಮತ್ತು ಸಂಘ ಜೀವನವನ್ನು ಬೆಳೆಸಲು ಹಾಗೂ ಸಾಮಾಜಿಕ ಅಂತರ್ ಸಂಬಂಧಗಳನ್ನು ವಿಕಾಸವಾಗಲು, ಸಾಹಿತ್ಯ, ಸಂಸ್ಕೃತಿ ಹಾಗೂ ಆಡಳಿತ ವ್ಯವಹಾರಗಳಿಗೆ, ವ್ಯಕ್ತಿತ್ವ ವಿಕಾಸಕ್ಕೆ ಮಾತುಗಾರಿಕೆ ಏನಾಗ್ತದೆ, ನಮಗೆ ನೆರವಾಗ್ತದೆ. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಮಗುವಿನ ಎಲ್ಲ ರೀತಿಯ ಶೈಕ್ಷಣಿಕ ಸಾಧನೆಗೆ ಮಾತುಗಾರಿಕೆ ಬೇಕು. ವಿಷಯ ಗ್ರಹಿಕೆಗೆ, ಜ್ಞಾನ ಸಂಪಾದನೆಗೆ, ವಿಚಾರ ವಿನಿಮಯಕ್ಕೆ, ಅಭಿಪ್ರಾಯ ನಿರೂಪಣೆಗೆ, ಬೇರೆಯವರ ಜೊತೆ ವ್ಯವಹರಿಸಲು, ವಿವರಿಸಲು ಮಾತುಗಾರಿಕೆ ಅವಶ್ಯಕವಾಗಿದೆ. ಮಾತುಗಾರಿಕೆ ಸ್ವಾಭಾವಿಕವಾಗಿ ಅನುಕರಣೆಯಿಂದ ಲಭ್ಯವಾಗುವುದು. ಈ ಮಗು ಶಾಲೆಗೆ ಬರುವ ವೇಳೆಗಾಗಲೇ ಮಾತನ್ನ ಕಲಿತು ಬಂದಿರುತ್ತದೆ. ಈ ಮಗುವಿನ ಈ ಪರಿಮಿತ ಸಾಮರ್ಥ್ಯ ಅಗತ್ಯವೆನಿಸುವ ಶೈಕ್ಷಣಿಕ ಸಾಮರ್ಥ್ಯಗಳನ್ನು ಗಳಿಸಲು ಆಗುವುದಿಲ್ಲ. ಹಾಗೆ ಸಹಜವಾಗಿ ಮೂಡಿಬಂದಂತಹ ಮಾತು ಅಭಿವ್ಯಕ್ತಿಯ ಸಾಮರ್ಥ್ಯ ಸಾಧನೆಗಾಗಿ ಬೆಳೆದು ಬರಬೇಕು. ಮಕ್ಕಳನ್ನ ಭಾವಿ ಜೀವನಕ್ಕೆ ಕಡೆದು ನಿರೂಪಿಸಬೇಕಾದ್ರೆ ಅವರ ಮಾತುಗಾರಿಕೆಯಲ್ಲಿ ವಿಶಿಷ್ಟ ತರಬೇತಿ ಅಗತ್ಯ. ಸ್ವತಂತ್ರವಾಗಿ ಯೋಚಿಸಿ ತನ್ನ ಭಾವನೆಗಳನ್ನು ಸುಸಂಬದ್ಧವಾಗಿ ಅಭಿವ್ಯಕ್ತಿಸಬೇಕಂದ್ರೆ ಅಲ್ಲಿರುವಂತಹ ಮಾತುಗಾರಿಕೆ ಬಹಳ ಮುಖ್ಯವಾಗುತ್ತದೆ. ಉತ್ತಮ ಮಾತುಗಾರಿಕೆ ಸಾಮರ್ಥ್ಯ ಬೆಳೆಸುವುದು ಅತ್ಯವಶ್ಯಕ. ಹಾಗಾದರೆ ಮಾತುಗಾರಿಕೆಯನ್ನು ಕಲಿಸುವ ಉದ್ದೇಶಗಳೇನು? ಸ್ಪಷ್ಟ ಉಚ್ಚಾರ ಹಾಗೂ ಅರ್ಥಕ್ಕನುಗುಣವಾದ ಧ್ವನಿ ಏರಿಳಿತದೊಂದಿಗೆ ನಿರರ್ಗಳವಾಗಿ ಸಹಜವಾಗಿ ಮಾತನಾಡುವ ಸಾಮರ್ಥ್ಯ ಬೆಳೆಸುವುದು.
ಹಾಗೆ ಒಂದು ವಿಷಯ, ಆಲೋಚನೆ, ಅಭಿಪ್ರಾಯವನ್ನು ಕುರಿತಂತೆ ಸ್ವತಂತ್ರವಾಗಿ ಅರ್ಥವಾಗಿ ಮಾತನಾಡುವ ಸಾಮರ್ಥ್ಯ ಬೆಳೆಸುವುದು. ಹಾಗೆ ಒಂದು ವಿಷಯ, ಆಲೋಚನೆ, ಅಭಿಪ್ರಾಯ ಮುಂತಾದವುಗಳನ್ನು ಸುಸಂಬದ್ಧವಾಗಿ ವಾಕ್ಯಗಳಲ್ಲಿ ಒಂದು ಚೌಕಟ್ಟಿನಲ್ಲಿ ನಿರೂಪಿಸುವ ಸಾಮರ್ಥ್ಯ ಬೆಳೆಸುವುದು. ಹಾಗೆ ವ್ಯಾಕರಣಬದ್ಧವಾಗಿ ಮಾತನಾಡುವ, ಚರ್ಚೆ ಮಾಡುವ ಮತ್ತು ಸಂಭಾಷಣೆಗಳನ್ನು ನಡೆಸುವ ಕೌಶಲ್ಯಗಳಲ್ಲಿ ಸಾಮರ್ಥ್ಯ ಬೆಳೆಸುವುದು. ಮಾತಿನ ಮೂಲಕ ವಿಷಯ ವಿವರ, ಕತೆ ಹೇಳುವುದು, ಸಂಭಾಷಣೆ, ಚರ್ಚೆ, ಭಾಷಣೆ, ಅಭಿಪ್ರಾಯ ನಿರೂಪಣೆ ಮುಂತಾದ ಕೌಶಲ್ಯಗಳಲ್ಲಿ ಸಾಮರ್ಥ್ಯವನ್ನು ಬೆಳೆಸುವುದು. ಇನ್ನು ಮಾತುಗಾರಿಕೆಯಲ್ಲಿ ಕಂಡುಬರುವ ದೋಷಗಳು ಹಾಗೂ ಪರಿಹಾರಗಳು. ಜನಿಸಿದ ಮಗು ಸ್ವಾಭಾವಿಕವಾಗಿ ಮಾತನ್ನ ಕಲಿತು ತನ್ನ ವ್ಯವಹಾರಗಳನ್ನು ನಿರ್ವಹಿಸುವ ಸಾಮರ್ಥ್ಯ ಪಡೆದಿರ್ತದೆ. ಆದರೂ ಶಾಲೆಗೆ ಬರುವ ಮಕ್ಕಳು ಮಾತಿನಲ್ಲಿ ಹಲವಾರು ದೋಷಗಳು ಕಂಡುಬರ್ತವೆ. ಈ ರೀತಿ ಮಕ್ಕಳ ಮಾತುಗಾರಿಕೆಯಲ್ಲಿ ಕಂಡುಬರುವಂತಹ ದೋಷಗಳಿಗೆ ಅವರ ಮನೆ, ಅನುವಂಶೀಯತೆ, ನೆರೆಹೊರೆ, ಸಾಮಾಜಿಕ ಸಾಂಸ್ಕೃತಿಕ ಸನ್ನಿವೇಶಗಳು, ವೃತ್ತಿಗಳು, ಆರ್ಥಿಕ ಸ್ಥಿತಿಗಳು, ಆರೋಗ್ಯ, ಆಹಾರ, ಹವಾಮಾನ ಮುಂತಾದವುಗಳೇನಾಗಿರ್ತವೆ, ಕಾರಣಗಳು ಆಗಿರ್ತವೆ. ಹಾಗಾದರೆ ಈ ಮಾತುಗಾರಿಕೆಯಲ್ಲಿ ಕಂಡುಬರುವ ದೋಷಗಳನ್ನು ಯಾವ ರೀತಿ ಗುರುತಿಸಬಹುದು? ಮೊದಲನೇದಾಗಿ ಉಚ್ಚಾರಕ್ಕೆ ಸಂಬಂಧಿಸಿದ ದೋಷಗಳಾಗಿರ್ತವೆ. ಹಾಗೆ ಭಾಷೆಯ ಅಪೂರ್ಣ ಕಲಿಕೆಗೆ ಸಂಬಂಧಿಸಿದ ದೋಷಗಳು ಕೂಡ ಆಗಿರ್ತವೆ. ಉಗ್ಗುವಿಕೆ ಮತ್ತು ತೊದಲುವಿಕೆಯ ದೋಷಗಳು ಕೂಡ ಆಗಿರ್ತವೆ. ಹಾಗೆ ಶಾರೀರಿಕ ದೋಷಗಳು, ಧ್ವನ್ಯಾಂಗಗಳಿಗೆ ಸಂಬಂಧಿಸಿದ ದೋಷಗಳು, ಪರಿಸರದ ದೋಷಗಳು, ಇತರೆ ಕಾರಣಗಳಿಂದ ಸಂಭವಿಸಿದಂತಹ ದೋಷಗಳು ಕೂಡ ಆಗಿರ್ತವೆ. ಹಾಗಾದರೆ ಉಚ್ಚಾರಕ್ಕೆ ಸಂಬಂಧಿಸಿದ ದೋಷಗಳ ಬಗ್ಗೆ ನೋಡೋಣ. ಉತ್ತಮ ಮಾತುಗಾರಿಕೆ ಸ್ಪಷ್ಟ ಉಚ್ಚಾರ ಕ್ರಮ ಅಗತ್ಯವಾಗಿರಬೇಕು. ಆದರೆ ಅನೇಕ ಕಾರಣಗಳಿಂದ ಬಹುತೇಕ ಮಕ್ಕಳಲ್ಲಿ ಉಚ್ಚಾರ ದೋಷಗಳು ಕಂಡುಬರ್ತವೆ. ಹಾಗೆ ಅಕ್ಷರ ಮತ್ತು ಪದಗಳ ಸ್ವರೂಪಕ್ಕನುಗುಣವಾಗಿ ಉಚ್ಚರಿಸದಿರುವುದು, ಉಚ್ಚಾರದಲ್ಲಿ ಖಚಿತತೆ ಇಲ್ಲದಿರುವುದು, ಧ್ವನಿ ಏರಿಳಿತಗಳನ್ನು ಅಳವಡಿಸದಿರುವುದು, ಅಲ್ಪಪ್ರಾಣ, ಮಹಾಪ್ರಾಣ, ಒತ್ತಕ್ಷರ, ದೀರ್ಘಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳನ್ನು ಉಚ್ಚರಿಸುವಾಗ ಆಗುವಂತಹ ದೋಷಗಳನ್ನು ನೋಡ್ಬೋದು. ಆ, ಹ, ಶ, ಸ, ಶ, ಳ, ಲ, ನ, ಣ, ರು, ರು ಇತ್ಯಾದಿ ಧ್ವನಿಗಳ ಸೂಕ್ಷ್ಮ ವ್ಯತ್ಯಾಸ ಗುರುತಿಸದೆ ಉಚ್ಚರಿಸುವುದು. ಹಾಗೆ ವಾಕ್ಯಗಳನ್ನು ಸಂಯೋಜಿಸಿ ಉಚ್ಚರಿಸದೇ ಇರುವುದು, ಉಚ್ಚಾರದಲ್ಲಿ ಆದಿ ಅಥವಾ ಅಂತ್ಯ ಅಕ್ಷರಗಳನ್ನು ನುಂಗುವುದು, ನಾಸಿಕ ಧ್ವನಿಗಳನ್ನು ಸ್ಪಷ್ಟವಾಗಿ ಉಚ್ಚರಿಸದಿರುವುದು. ಯಾವ ರೀತಿ ಅಂದರೆ ಉದಾಹರಣೆಗೆ ನೋಡಿ, ಕೋಣ ಅನ್ನೋದನ್ನು ಕೋನ ಅನ್ನುವುದು, ಮಣ ಅನ್ನೋದನ್ನು ಮನ ಅನ್ನುವುದು, ಅಣ್ಣ ಅನ್ನೋದನ್ನು ಅನ್ನ, ಹೊಲ ಅನ್ನೋದನ್ನು ಒಲ, ಜ್ಞಾನ ಅನ್ನೋದನ್ನು ಜ್ಞಾನ ಇತ್ಯಾದಿ ಪದಗಳನ್ನು ಉಚ್ಚರಿಸುವಾಗ ದೋಷಗಳಾಗುವುದನ್ನು ಗಮನಿಸಬಹುದು. ಹಾಗೆ ಶ್ವಾಸೋಚ್ಛ್ವಾಸದ ತೊಂದರೆಯಿಂದ, ಘೋಷಿಸುವಂತಹ ತೊಂದರೆಯಿಂದ, ಧ್ವನ್ಯಾಂಗಗಳ ಸ್ನಾಯುಗಳಲ್ಲಿ ಹೊಂದಾಣಿಕೆ ತಪ್ಪಿದಾಗ, ಮೂಗಿನ ತೊಂದರೆಗಳು, ಉಸಿರಾಟದ ಸಮಸ್ಯೆ, ಕಿವಿ ಕೇಳದೆ ಮಾತನಾಡಿದಾಗ, ಅಕ್ಷರಗಳು ಮತ್ತು ಪದಗಳ ಮೂಲ ಧ್ವನಿ ಪರಿಚಯವಿಲ್ಲದಿರುವಾಗ, ಹಲ್ಲಿನ ರಚನೆಯ ದೋಷಗಳು, ಹಾಗೆ ಕಾಗುಣಿತದ ಅಸಮರ್ಪಕ ಕಲಿಕೆ, ಆತುರವಾಗಿ ಉಸಿರಾಡುವುದು, ಭಯ, ನಾಚಿಕೆ, ಮುಜುಗರ, ಕುಟುಂಬದ ಹಿನ್ನೆಲೆ, ವಾತಾವರಣದ ದೋಷಗಳು, ಉಗ್ಗುವಿಕೆ ಮತ್ತು ತೊದಲು ಧ್ವನಿಗಳ ಇತ್ಯಾದಿ ಕಾರಣಗಳಿಂದ ಮಾತಿನಲ್ಲಿ ಉಚ್ಚಾರದ ದೋಷಗಳು ಸಂಭವಿಸ್ತವೆ. ಹಾಗಾದ್ರೆ ಈ ಉಚ್ಚಾರ ದೋಷಗಳ ಪರಿಹಾರಕ್ಕೆ ಯಾವ್ಯಾವ ಅಭ್ಯಾಸಗಳನ್ನು ಮಾಡ್ಬೋದು? ಕನ್ನಡ ವರ್ಣಮಾಲೆಯ ಎಲ್ಲ ಅಕ್ಷರಗಳನ್ನು ಪರಿಚಯಿಸಿ ಪ್ರತಿ ವರ್ಣದ ಧ್ವನಿತಾನಗಳು ಹಾಗೂ ಉಚ್ಚಾರ ಕ್ರಮವನ್ನು ಹೇಳಿಕೊಡ್ಬೇಕು. ಹಾಗೆ ಅಲ್ಪಪ್ರಾಣ, ಮಹಾಪ್ರಾಣ, ಒತ್ತಕ್ಷರಗಳನ್ನು, ಸಂಯುಕ್ತಾಕ್ಷರಗಳನ್ನು, ದೀರ್ಘಾಕ್ಷರಗಳನ್ನು ಉಚ್ಚರಿಸುವ ಕ್ರಮವನ್ನು ಅವರಿಗೆ ಅಭ್ಯಾಸ ಮಾಡಿಸಬೇಕು. ಹಾಗೆ ಪದಗಳು ಮತ್ತು ವಾಕ್ಯಗಳ ಸುಸಂಬದ್ಧ ಉಚ್ಚಾರ ಕ್ರಮವನ್ನು ಅಭ್ಯಾಸ ಮಾಡಿಸುವುದು. ಹಾಗೆ ಅಕ್ಷರಗಳನ್ನು ಬಿಡಿಸಿ ಬಿಡಿಸಿ ಹೇಳಿಕೊಟ್ಟು ಸ್ಪಷ್ಟ ಉಚ್ಚಾರ ಮಾಡಿಸುವುದು. ಹಾಗೆ ನಿಧಾನವಾಗಿ ಮಾತನಾಡುವ ಅವಕಾಶವನ್ನು ಕಲ್ಪಿಸಿಕೊಡುವುದು. ಉಗ್ಗುವಿಕೆ, ತೊದಲುವಿಕೆಯನ್ನು ಕಡಿಮೆ ಮಾಡಲು ನಿಧಾನವಾಗಿ ಪುಟ್ಟ ಪುಟ್ಟ ವಾಕ್ಯಗಳ ಮೂಲಕ ಮಾತನಾಡುವ ಅಭ್ಯಾಸವನ್ನು ಆ ಮಗುವಿಗೆ ಮಾಡಿಸ್ಬೇಕು. ಹಾಗೆ ಕ್ರಮಬದ್ಧವಾದಂತಹ ಉಸಿರಾಟದ ಅಭ್ಯಾಸವನ್ನು ಮಾಡಿಸುವುದು. ಹಾಗೆ ನಾಲಿಗೆ ಸುರಳಿಗೆ ಅನುಕೂಲವಾಗುವ ಪದಗಳನ್ನು, ವಾಕ್ಯಗಳನ್ನು ರಚಿಸಿ ಅಭ್ಯಾಸ ಮಾಡಿಸುವುದು ಮತ್ತು ಅಕ್ಷರಗಳಿಗೆ ಕಾಗುಣಿತ ಸೇರಿಸಿ ಉಚ್ಚಾರ ಮಾಡಿಸುವ ಅಭ್ಯಾಸವನ್ನು ಮಾಡಿಸಬೇಕು. ಶ, ಸ, ಶ, ಣ, ನ, ಳ, ಲ ಇಂತಹ ಅಕ್ಷರಗಳನ್ನು ಸ್ಪಷ್ಟವಾದ ಉಚ್ಚಾರ ಕ್ರಮವನ್ನು ಆ ಮಗುವಿಗೆ ಅಭ್ಯಾಸ ಮಾಡಿಸುವುದು. ಹಾಗೆ ಸ್ವತಂತ್ರವಾಗಿ ಮಾತನಾಡುವ ಅವಕಾಶಗಳನ್ನು ಕಲ್ಪಿಸುವುದು ಮತ್ತು ಮಕ್ಕಳ ಮಾತನಾಡುವ ಸಂದರ್ಭಗಳಲ್ಲಿ ಕಂಡುಬರುವ ಉಚ್ಚಾರ ದೋಷಗಳನ್ನು ಅವರ ಗಮನಕ್ಕೆ ತಂದು ಆಯಾ ಸಂದರ್ಭಗಳಲ್ಲಿ ನಾವು ತಿದ್ದಬೇಕು. ಹಾಗೆ ಮಕ್ಕಳ ಜೊತೆ ಸ್ಪಷ್ಟ ಉಚ್ಚಾರದೊಂದಿಗೆ ಮಾತನಾಡ್ತಾ ಇರಬೇಕು. ಹಾಗೆ ಮಾತನಾಡುವ ಶಿಷ್ಟಾಚಾರವನ್ನು ಕೂಡ ಆ ಮಗುವಿಗೆ ನಾವು ಕಲಿಸಿಕೊಡ್ಬೇಕು. ಇನ್ನು ಭಾಷೆಯ ಅಪೂರ್ಣ ಕಲಿಕೆಗೆ ಸಂಬಂಧಿಸಿದ ದೋಷಗಳು. ಈ ಸುಸಂಬದ್ಧ ಮಾತುಗಾರಿಕೆಗೆ ಭಾಷಾಜ್ಞಾನ ಅಗತ್ಯವಾಗಿರಬೇಕು. ಈ ಭಾಷಾಜ್ಞಾನದ ಕೊರತೆಯಿಂದ, ಈ ಭಾಷೆ ದೋಷಗಳಿಂದ ಮಾತುಗಾರಿಕೆಯಲ್ಲಿ ಏನಾಗ್ತದೆ, ದೋಷಗಳು ಸಂಭವಿಸ್ತವೆ. ಹಾಗೆ ನಮ್ಮಲ್ಲಿ ಪದ ಸಂಪತ್ತಿನ ಕೊರತೆ ಇದ್ದಾಗ, ಸಾಂದರ್ಭಿಕವಾಗಿ ಪದಗಳನ್ನು ರಚನೆ ಮಾಡುವ ಕೌಶಲ್ಯದ ಕೊರತೆ ಇದ್ದಾಗ ಈ ದೋಷಗಳು ಕಂಡುಬರ್ತವೆ. ಈ ಪದಗಳ ಅರ್ಥವನ್ನ ಗೊತ್ತಿರದೇ ಇದ್ದಾಗ, ವಾಕ್ಯ ರಚನೆ ಕೌಶಲ್ಯದಲ್ಲಿ ಅಭ್ಯಾಸದ ಕೊರತೆ ಇದ್ದಾಗ ಕೂಡ ಇಂತಹ ದೋಷಗಳನ್ನು ನಾವು ನೋಡ್ತೇವೆ. ಹಾಗೆ ವ್ಯಾಕರಣಾಂಶಗಳನ್ನು ಅಳವಡಿಸಿ ಮಾತನಾಡುವ ತಿಳುವಳಿಕೆಯ ಕೊರತೆ, ಸಾಂದರ್ಭಿಕವಾಗಿ ಪದಗಳನ್ನು ಬಳಸುವ ಜಾಣ್ಮೆ ಇಲ್ಲದೆ ಇರುವುದು, ಸಂದರ್ಭಕ್ಕೆ ಅಗತ್ಯವಾದ ಪದಗಳ ಆಯ್ಕೆಯಲ್ಲಿ ತಿಳುವಳಿಕೆಯ ಕೊರತೆಯಿಂದ, ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಬಳಸದಿರುವುದು, ಕಾಲ, ವಚನ, ಲಿಂಗಗಳ ಬಗ್ಗೆ ನಮಗೆ ತಿಳುವಳಿಕೆನೇ ಇರದೇ ಇದ್ದಾಗ ಈ ದೋಷಗಳು ಕಂಡುಬರ್ತವ. ಹಾಗೆ ನಿಲುಗಡೆ ಸ್ಥಳಗಳನ್ನು ಅನುಸರಿಸದೆ ನಿರಂತರವಾಗಿ ಮಾತನಾಡುವುದು, ಆ ಸಮಯದಲ್ಲಿ ಇಂತಹ ದೋಷಗಳನ್ನು ನಾವೇನು ಮಾಡ್ತೇವೆ, ಕಾಣ್ತೇವೆ. ಹಾಗಾದರೆ ಈ ದೋಷಗಳಿಗೆ ಪರಿಹಾರಗಳೇನು, ಅಭ್ಯಾಸಗಳು ಯಾವ ರೀತಿಯಾಗಿ ಮಾಡಿಸ್ಬೇಕು? ವಿವಿಧ ರೀತಿಯ ಪದಗಳ ಅರ್ಥ, ಧ್ವನಿ, ಉಚ್ಚಾರಗಳ ಅಭ್ಯಾಸಗಳನ್ನು ಮಗುವಿಗೆ ಮಾಡಿಸ್ಬೇಕು. ಹಾಗೆ ಉತ್ತಮ ಪದ ಸಂಪತ್ತನ್ನು ಬಳಸುವ ಹಾಗೂ ಪ್ರಯೋಗಿಸುವಂತಹ ಅಭ್ಯಾಸಗಳನ್ನು ಕೂಡ ಮಾಡಿಸ್ಬೇಕು. ಯಾವ ರೀತಿಯಾದಂತಹ ವಾಕ್ಯ ರಚನೆ ಮಾಡಬೇಕು, ಯಾವಾಗ ನಿರರ್ಗಳವಾಗಿ ಮಾತನಾಡಬೇಕು, ಉಚ್ಚಾರ ಕ್ರಮದ ಬಗ್ಗೆ ಅವರಿಗೆ ಅಭ್ಯಾಸಗಳನ್ನು ಮಾಡಿಸ್ತಾ ಇರಬೇಕು. ಅಲ್ಪ ಪ್ರಾಣ ಮಹಾಪ್ರಾಣಗಳನ್ನು ಬಳಸುವ ಔಚಿತ್ಯದ ಬಗ್ಗೆ ಮಗುವಿಗೆ ತಿಳುವಳಿಕೆ ಮಾಡಿಕೊಡಬೇಕು. ಎಲ್ಲಿ ಕಾಲ, ವಚನ, ಲಿಂಗಗಳ ಬಗ್ಗೆ ಕೂಡ ಅವರಿಗೆ ತಿಳುವಳಿಕೆ ನೀಡೋದು. ಉತ್ತಮ ವಾಕ್ಯಗಳ ಮೂಲಕ ಮಾತನಾಡುವಂತಹ ಅಭ್ಯಾಸವನ್ನ ಮಾಡಿಸಿದಾಗ ಆ ಮಗು ಉತ್ತಮ ಮಾತುಗಾರನು ಆಗಲು ಸಾಧ್ಯವಾಗ್ತದೆ. ಇನ್ನು ಉಗ್ಗುವಿಕೆ ಮತ್ತು ತೊದಲುವಿಕೆ ದೋಷಗಳು. ಕೆಲವು ಮಕ್ಕಳು ಸ್ಪಷ್ಟವಾಗಿ ನಿರರ್ಗಳವಾಗಿ ಮಾತನಾಡದೆ ತಡವರಿಸ್ತಾ, ನಿಲ್ಲಿಸಿ ನಿಲ್ಲಿಸಿ ಉಗ್ಗುತ್ತಾ ಮಾತನಾಡ್ತಾರೆ. ಈ ರೀತಿ ಉಗ್ಗುವಿಕೆ ಹಾಗೂ ತೊದಲುವಿಕೆ ಇರುವ ಮಕ್ಕಳನ್ನ ಕೀಳರಿಮೆ ಬೆಳೆಸಿಕೊಂಡು ಮಾತನಾಡುವುದನ್ನ ಏನು ಮಾಡ್ಬಿಡ್ತಾರೆ ಅವರು, ಕಡಿಮೆ ಮಾಡಿಬಿಡ್ತಾರೆ. ಹಾಗೆ ನಿರಂತರವಾಗಿ ಮಾತನಾಡದೆ ನಿಲ್ಲಿಸಿ ನಿಲ್ಲಿಸಿ ಮಾತನಾಡುವುದು, ಒಂದೇ ಪದವನ್ನ ಅಥವಾ ಅಕ್ಷರಗಳನ್ನ ಪುನಃ ಪುನಃ ಉಚ್ಚರಿಸ್ತಾ ಮಾತನಾಡ್ತಾ ಇರ್ತಾರೆ. ಹಾಗೆ ಪದಗಳನ್ನ ಬಿಡಿಸಿ ಮಾತನಾಡುವುದು, ಹಿಂಜರಿಕೆ ತೋರ್ತಾ ಮಾತನಾಡುವುದು, ಪದ ವಾಕ್ಯಗಳಲ್ಲಿ ಆದಿ ಅಂತ್ಯ ಭಾಗವನ್ನ ನುಂಗ್ಬಿಡುವುದು ಮತ್ತು ಈ ಪದಗಳನ್ನ ಹಲವು ಬಾರಿ ಹಿಮ್ಮರಳಿಸಿ ಮಾತನಾಡುವುದು, ಒಂದೇ ಪದವನ್ನ ಹೇಳಿದ್ದೇ ಹೇಳುವುದು, ಅಕ್ಷರಗಳನ್ನ ಹಾಗೂ ಪದಗಳನ್ನ ಅರ್ಥವಿಲ್ಲದಂತೆ ಕೂಡಿಸಿ ಮಾತನಾಡ್ತಾ ಇರುವುದು, ಮತ್ತೆ ಎದುರಿರೋರಿಗೆ ಅಸ್ಪಷ್ಟವಾಗಿ ಉಚ್ಚಾರ ಮಾಡುತ್ತಾ ಮಾತನಾಡುವುದು. ಇದಕ್ಕೆ ಹಲವಾರು ಕಾರಣಗಳಿವೆ. ಯಾವ್ಯಾವಂದ್ರೆ ಧ್ವನ್ಯಂಗಗಳ ದೋಷಗಳು ಮತ್ತು ಅನಾರೋಗ್ಯ, ಉಸಿರಾಟದ ತೊಂದರೆಯಿಂದ, ಈ ಮಾನಸಿಕ ಅಸ್ವಸ್ಥತೆಯಿಂದ ಕೂಡ, ಆತುರವಾಗಿ, ಭಯದಿಂದ, ನಾಚಿಕೆ, ಗಾಬರಿಯಿಂದ ಸ್ವಭಾವ ಅವರಿಗಿದ್ದಾಗ ಅವರು ಮಾತನಾಡಲು ಕೂಡ ಹೆದರ್ತಾರೆ. ವೇಗವಾಗಿ ಮಾತನಾಡುವ ಅಭ್ಯಾಸ ಇದ್ದಾಗ ಅಲ್ಲೇನಾಗುತ್ತೆ, ಈ ಉಗ್ಗುವಿಕೆ ತೊದಲುವಿಕೆಗೆ ಕಾರಣ ಕೂಡ ಆಗ್ತದೆ. ಇನ್ನು ಇದಕ್ಕೆ ಪರಿಹಾರದ ಅಭ್ಯಾಸಗಳನ್ನು ನೋಡೋಣ. ಈ ಧ್ವನ್ಯಂಗಗಳ ದೋಷಗಳಿದ್ರೆ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸ್ಬೇಕು. ಪದ ಮತ್ತು ವಾಕ್ಯಗಳ ಸ್ಪಷ್ಟ ಉಚ್ಚಾರ ಕ್ರಮವನ್ನು ಅಭ್ಯಾಸ ಮಾಡಿಸ್ಬೇಕು. ನಿಧಾನವಾಗಿ ಮಾತನಾಡುವುದನ್ನು ಅಭ್ಯಾಸ ಮಾಡಿಸ್ಬೇಕು. ಗಾಬರಿ, ಆತುರದಿಂದ ಭಯದ ವಾತಾವರಣವನ್ನು ದೂರ ಮಾಡಿ ಮುಕ್ತವಾದಂತಹ ಆತ್ಮೀಯ ವಾತಾವರಣವನ್ನು ಮಾತನಾಡಿಸ್ಬೇಕು. ಆತ್ಮೀಯ ವಾತಾವರಣದಲ್ಲಿ ಆ ಮಗುವಿಗೆ ಮಾತನಾಡಿಸೋದ್ರಿಂದ ಆ ಮಗುವಿನಲ್ಲಿರುವಂತಹ ಉಗ್ಗುವಿಕೆ, ತೊದಲುವಿಕೆ ಕಡಿಮೆ ಕೂಡ ಆಗಬಹುದು. ಈ ಉಗ್ಗುವಿಕೆ ಮಾತುಗಳನ್ನು ವ್ಯಂಗ್ಯವಾಗಿ ನೋಡದೆ ಪ್ರೀತಿಯಿಂದ ಅವರನ್ನು ಮಾತನಾಡಿಸಿ ಆತ್ಮವಿಶ್ವಾಸನ ನಾವು ಅವರಲ್ಲಿ ಬೆಳೆಸಬೇಕು.
ಹಾಗೆ ಸಂಭಾಷಣೆ, ಪ್ರಶ್ನೋತ್ತರಗಳಂತಹ ಗುಂಪಿನ ಮಾತುಗಳಲ್ಲಿ ಅವಕಾಶ ನೀಡಿ ಅವರನ್ನು ಪ್ರೋತ್ಸಾಹಿಸಬೇಕು. ಹಾಗೆ ನಾಲಿಗೆ ಸುರಳಿ ಅಭ್ಯಾಸಗಳನ್ನು ಮಾಡಿಸ್ತಾ ಇರಬೇಕು. ಸಾಮೂಹಿಕ ಗಾಯನ, ಚರ್ಚೆಯಲ್ಲಿ ಪಾಲ್ಗೊಳ್ಳಲು ಅವರಿಗೂ ಕೂಡ ಅವಕಾಶಗಳನ್ನು ನಾವು ಒದಗಿಸಬೇಕು. ಹಾಗೆ ಆರೋಗ್ಯಕರ ಉಸಿರಾಟದ ಕ್ರಮ ಅಭ್ಯಾಸ ಮಾಡಿಸ್ಬೇಕು. ಬಾಯಿ, ಹಲ್ಲುಗಳು ಮತ್ತು ನಾಲಿಗೆಯ ಸ್ವಚ್ಛತೆ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸಬೇಕು. ಇನ್ನು ಶಾರೀರಿಕ ದೋಷಗಳು. ಈ ಶಾರೀರಿಕ ವಿಕಲಾಂಗತೆ, ಅನಾರೋಗ್ಯ, ದೈಹಿಕ ಬಲಹೀನತೆ, ಇಂದ್ರಿಯಗಳ ಅನಾರೋಗ್ಯ, ನರಗಳ ದೌರ್ಬಲ್ಯ, ರಕ್ತದ ಒತ್ತಡ, ನಾಲಿಗೆಯ ಮಂದತೆ, ತುಟಿಗಳಿಗೆ ಆಗುವ ಘಾಸಿ, ಹಲ್ಲುಗಳ ಅವ್ಯವಸ್ಥಿತ ರಚನೆ, ಕಣ್ಣಿನ ತೊಂದರೆ, ಹಾಗೆ ನಾಯಿಕೆಮ್ಮು, ಪೋಲಿಯೋ, ಪಾರ್ಶ್ವವಾಯು, ಬುದ್ಧಿಮಾಂದ್ಯತೆ ಇತ್ಯಾದಿ ಕಾರಣಗಳಿಂದ ಮಾತಿನಲ್ಲಿ ದೋಷಗಳು ಕೂಡ ಆಗ್ತವ. ಈ ದೋಷಗಳನ್ನು ಯಾವ ರೀತಿ ನಿವಾರಣೆ ಮಾಡಬೇಕು, ಅವುಗಳ ಅಭ್ಯಾಸಗಳೇನು ನೋಡೋಣ. ಪ್ರಾಥಮಿಕ ಹಂತಗಳಲ್ಲಿಯೇ ಕಣ್ಣು, ಮೂಗು, ಕಿವಿ, ನಾಲಿಗೆ, ಹಲ್ಲು, ಗಂಟಲು, ತುಟಿಗಳ ಮುಂತಾದ ಅಂಗಗಳ ಅಸ್ವಸ್ಥತೆ ಮತ್ತು ಅನಾರೋಗ್ಯಗಳನ್ನು ಗುರುತಿಸಿ ಸೂಕ್ತ ಅಭ್ಯಾಸ ಮತ್ತು ವೈದ್ಯಕೀಯ ಸಲಹೆಯನ್ನು ನೀಡಬೇಕು. ಇನ್ನು ಧ್ವನ್ಯಾಂಗಗಳಿಗೆ ಸಂಬಂಧಿಸಿದ ದೋಷಗಳು. ಈ ಧ್ವನ್ಯಾಂಗಗಳ ಹೊಂದಾಣಿಕೆ ತಪ್ಪಿದಾಗ, ಧ್ವನ್ಯಾಂಗಗಳು ಘಾಸಿಗೊಂಡಾಗ ಮಾತಿನಲ್ಲಿ ದೋಷಗಳು ಸಂಭವಿಸ್ತವೆ. ಈ ಸೀಳು ತುಟಿಗಳಾಗಿರ್ಬೋದು, ಹಲ್ಲಿನ ರಚನೆಯ ಏರುಪೇರುಗಳಿಂದಾಗಿರ್ಬೋದು, ಗಂಟಲಿನ ದೋಷಗಳಿಂದ, ನಾಲಿಗೆಯ ಮಂದತೆಯಿಂದ, ಹಾಗೆ ಶ್ರವಣ ದೋಷದಿಂದ, ಮೂಗಿನ ತೊಂದರೆಯಿಂದ, ಶ್ವಾಸೋಚ್ಛ್ವಾಸದ ತೊಂದರೆಗಳಿಂದ ಇತ್ಯಾದಿಗಳಿಂದ ಏನಾಗ್ತವ, ಧ್ವನಿಯಲ್ಲಿ, ಉಚ್ಚಾರದಲ್ಲಿ ದೋಷಗಳು ಸಂಭವಿಸ್ತವ. ಇಂಥ ಸ್ಥಿತಿಯಲ್ಲಿ ಸೀಳು ಧ್ವನಿ, ಕರ್ಕಶವಾದ ಧ್ವನಿ, ಪಿಸು ಧ್ವನಿ ಕೇಳಿ ಬರ್ತವ. ಇವುಗಳಿಗೆ ಪರಿಹಾರವೇನು? ಇವುಗಳಿಗೆ ಯಾವ ರೀತಿಯಾದ ಪರಿಹಾರ ಅಭ್ಯಾಸಗಳನ್ನು ಮಾಡಿಸ್ಬೋದು? ಕ್ರಮಬದ್ಧವಾದಂತಹ ಶ್ವಾಸೋಚ್ಛ್ವಾಸ ಕ್ರಿಯೆಯನ್ನು ಅಭ್ಯಾಸ ಮಾಡಿಸುವುದು, ಹಾಗೆ ಬಾಯಿ, ಹಲ್ಲು ಮತ್ತು ನಾಲಿಗೆಯನ್ನು ಸ್ವಚ್ಛವಾಗಿಡುವುದು, ಕಣ್ಣು, ಕಿವಿ, ನಾಸಿಕ ದೋಷಗಳಿಗೆ ಸೂಕ್ತ ಚಿಕಿತ್ಸೆಯನ್ನು ನೀಡುವುದು ಮತ್ತು ತುಟಿ, ನಾಲಿಗೆಯ ಚಲನೆಯನ್ನು ನಾಲಿಗೆ ಸುರಳಿ ವಾಕ್ಯಗಳ ಅಭ್ಯಾಸದಿಂದ ಸಕ್ರಿಯಗೊಳಿಸುವುದು. ಬುದ್ಧಿಮಾಂದ್ಯರು ಮತ್ತು ಸೆಳೆತ ರೋಗಗಳಿಗೆ ಬಲಿಯಾಗಿ ಮಾತಿನ ದೋಷಗಳಿರುವವರಿಗೆ ವಿಶೇಷ ಅಭ್ಯಾಸ ತರಗತಿಯನ್ನು ಏರ್ಪಡಿಸುವುದು. ಧ್ವನ್ಯಾಂಗಗಳ ದೋಷಗಳಿಗೆ ಅಖಿಲ ಭಾರತ ವಾಕ್ಶ್ರವಣ ಶಿಕ್ಷಣ ಸಂಸ್ಥೆಯಲ್ಲಿ ಸೂಕ್ತ ಸಲಹೆ ಮತ್ತು ಚಿಕಿತ್ಸೆಯನ್ನು ಕೊಡಿಸ್ಬೇಕು. ಇನ್ನು ಪರಿಸರದ ದೋಷಗಳು. ಮಗು ಬೆಳೆಯುವಂಥ ಪರಿಸರದಲ್ಲಿ ಮಾತುಗಾರಿಕೆಯನ್ನು ಕಲಿತದ. ಹಾಗೆ ಕೆಲವು ಪರಿಸರಗಳು ಮಕ್ಕಳ ಮಾತುಗಾರಿಕೆಯ ಮೇಲೆ ಕೂಡ ಪ್ರತಿಕೂಲ ಪ್ರಭಾವ ಬೀರ್ತವ. ಯಾವ ರೀತಿ ಅಂದರೆ ಬುಡಕಟ್ಟು ಜನರ ಮಾತಾಗಿರ್ಬೋದು, ಮದ್ಯಪಾನ ಮಾಡುವವ್ರದ್ದು, ತಂಬಾಕು ಸೇವನೆ, ಪರಿಸರ ಮಾಲಿನ್ಯ, ಮಕ್ಕಳ ತಂದೆ ತಾಯಿಯರ ಮಾತು, ಮನೆಯವರ ಅಸ್ಪಷ್ಟವಾದ ಮಾತುಗಳಿಂದ ಕೂಡ ತೊಂದರೆಗಳು ಉಂಟಾಗ್ತವ. ನಿರ್ಬಂಧಿತ ವಾತಾವರಣ, ಅಪಾಯಕಾರಿ ವಾತಾವರಣಗಳು, ಹವಾಮಾನದಿಂದ ಮತ್ತು ದೋಷಗಳು ಉಂಟಾಗ್ತವೆ. ಯಾವ ರೀತಿಯ ಉದಾಹರಣೆಗಾಗಿ ನೋಡಿ, ಅತಿ ಚಳಿ ಪ್ರದೇಶದಲ್ಲಿರುವಂಥ ಜನರು ಬಾಯಿ ಪೂರ್ತಿ ತೆರೆಯದೆ ಮಾತನಾಡ್ತಾರೆ. ಇದರಿಂದ ಅವ್ರ ಮಾತು ಸ್ಪಷ್ಟವಾಗಿ ಪ್ರಕಟವಾಗೋದಿಲ್ಲ. ಹಾಗೆ ಪ್ರಾಣಿಗಳ ಜೊತೆ, ಯಂತ್ರಗಳ ಜೊತೆ ಇರುವಂಥವರು ಮಾತಿನಲ್ಲಿ ದೋಷಗಳಾಗುವ ಅವಕಾಶಗಳು ಕೂಡ ಇರ್ತವ. ಹಾಗಾದರೆ ಇವುಗಳ ಪರಿಹಾರಗಳನ್ನು ನೋಡೋಣ. ಮಕ್ಕಳಿಗೆ ನಾವು ಉತ್ತಮ ಪರಿಸರವನ್ನು ಒದಗಿಸ್ಕೊಡೋದು, ಉತ್ತಮವಾದ ಮಾತನ್ನು ಕೇಳಲು ಅವಕಾಶಗಳನ್ನು ಕಲ್ಪಿಸೋದು, ಮಕ್ಕಳನ್ನು ತಂಬಾಕು, ಮದ್ಯಪಾನ, ಧೂಮಪಾನಗಳಿಂದ ದೂರ ಇಡುವುದು, ವಿವಿಧ ಸಭೆ ಸಮಾರಂಭಗಳಲ್ಲಿ ಮಕ್ಕಳನ್ನು ಹಾಜರಾಗಿ ಭಾಷಣ, ಚರ್ಚೆ, ಪ್ರಶ್ನೋತ್ತರಗಳನ್ನು ಕೇಳುವ ಅವಕಾಶಗಳನ್ನು ಒದಗಿಸಿಕೊಡುವುದು. ಹಾಗೆ ರೇಡಿಯೋ, ದೂರದರ್ಶನದಲ್ಲಿ ಪ್ರಸಾರವಾಗುವಂಥ ವಿವಿಧ ಕಾರ್ಯಕ್ರಮಗಳನ್ನು ನೋಡ್ತಾ ಕೇಳುವ ಅವಕಾಶಗಳನ್ನು ಕೂಡ ಕಲ್ಪಿಸಬೇಕು. ಇನ್ನು ಪರಭಾಷೆಯ ಪ್ರಭಾವದಿಂದಾಗುವ ದೋಷಗಳು. ಯಾವುದೇ ಭಾಷೆಗೆ ಮಡಿ ಮೈಲಿಗೆ ಇರಬಾರ್ದು, ಹೌದಾ? ಯಶಸ್ವಿ ಸಂವಹನಕ್ಕೆ ಬೇರೆ ಭಾಷೆಯ ಪದಗಳು ಬೇಕು. ಒಂದೇ ಭಾಷೆಯ ಆಜುಬಾಜಿನ ಭಾಷೆಯ ಕೆಲವು ಪದಗಳು ಸಹಜವಾಗಿ ಮತ್ತೊಂದು ಭಾಷೆಗೆ ಸೇರಿಕೊಂಡು ಬಳಕೆಗೆ ಬಂದ್ಬಿಡ್ತವ. ಆಗ ಮಾತುಗಾರಿಕೆಯಲ್ಲಿ ದೋಷಗಳೇನು ಆಗೋದಿಲ್ಲ. ಆದ್ರೆ ಪ್ರತಿಯೊಂದು ಭಾಷೆಯು ಧ್ವನಿ ಉಚ್ಚಾರ ರೀತಿಗಳಲ್ಲಿ ಭಿನ್ನವಾಗಿದ್ದು ಆ ಧ್ವನಿ ಮತ್ತು ಉಚ್ಚಾರಗಳು ಇನ್ನೊಂದು ಭಾಷೆಗೆ ಅಸ್ಪಷ್ಟವಾಗಿ ಉಚ್ಚಾರಣೆ ಆಗ್ತವ. ಒಂದು ಭಾಷೆಯ ಪದಗಳನ್ನು ಮತ್ತೊಂದು ಭಾಷೆಯಲ್ಲಿ ಯಾಂತ್ರಿಕವಾಗಿ ಬಳಸೋದ್ರಿಂದ ಮಾತುಗಾರಿಕೆಯಲ್ಲಿ ದೋಷಗಳು ಕಂಡು ಬರ್ತವೆ. ಹೇಗೆಂದರೆ ಗಡಿ ಪ್ರದೇಶಗಳಲ್ಲಿ ಕನ್ನಡ ಭಾಷೆಯ ಮೇಲೆ ತೆಲುಗು, ಉರ್ದು, ತಮಿಳು, ಮರಾಠಿ ಭಾಷೆಗಳು ಪ್ರಭಾವ ಕೂಡ ಇದೆ. ಈ ಕನ್ನಡ ಮಾತಿನಲ್ಲಿ ಈ ಭಾಷೆಗಳ ಪದಗಳು, ಧ್ವನಿಗಳು, ಉಚ್ಚಾರ ಕ್ರಮಗಳು ತಲೆ ಹಾಕ್ತವ. ಹಾಗೆ ಇವುಗಳ ಪರಿಹಾರ ಏನು? ಬೇರೆ ಭಾಷೆಯ ಪದಗಳನ್ನು ಕನ್ನಡ ಮಾತಿನಲ್ಲಿ ಪ್ರಯೋಗಿಸುವ ಅನಿವಾರ್ಯ ಇದ್ದಾಗ ಪ್ರಯೋಗಿಸಬೇಕು. ಹಾಗೆ ಆದರೆ ಬಳಸುವ ಪದಗಳ ಸ್ಪಷ್ಟ ಪರಿಚಯ ಮತ್ತು ಉಚ್ಚಾರ ಕ್ರಮ ಅಭ್ಯಾಸವನ್ನು ಮಾಡಿಸಬೇಕು. ಅನವಶ್ಯಕವಾಗಿ ಬೇರೆ ಭಾಷೆಯ ಪದಗಳನ್ನು ಬಳಸಬಾರದು. ಇನ್ನು ಇತರೆ ಕಾರಣಗಳಿಂದ ಸಂಭವಿಸಬಹುದಾದ ದೋಷಗಳು. ಈ ಕಾಗುಣಿತ ಜ್ಞಾನವಿಲ್ಲದೆ ಪದ ಸಂಪತ್ತಿನ ಕೊರತೆಯಿಂದ ಮಾತನಾಡುವುದಾಗಿರ್ಬೋದು, ಮಾನಸಿಕ ಆಘಾತಗಳಿಂದ, ಬುದ್ಧಿಭ್ರಮಣೆಯಿಂದ, ಅತಿಯಾಗಿ ಸ್ಟೈಲ್ ಮಾಡಿ ಮಾತನಾಡೋದ್ರಿಂದ, ಗೇಲಿ ಮಾತುಗಳಿಂದ, ಅಸ್ಪಷ್ಟ ಮಾತುಗಳ ರೂಢಿಯಿಂದ, ಹಾಗೆ ಭಯದಿಂದ, ಜಿಗುಪ್ಸೆಯಿಂದ, ಕಾಯಿಲೆಯಿಂದ ನರಳುವಾಗ ಆತುರವಾಗಿ ಮಾತನಾಡೋದ್ರಿಂದ ಕೂಡ, ಅತಿ ವೇಗವಾಗಿ ಮಾತನಾಡೋದ್ರಿಂದ ದೋಷಗಳು ಕೂಡ ಹುಟ್ಟಿಕೊಳ್ತವ. ಹಾಗಾದರೆ ಈ ರೀತಿ ಹಲವಾರು ಕಾರಣಗಳಿಂದ ಮಾತಿನ ದೋಷಗಳನ್ನು ಹೊತ್ತು ಶಾಲೆಗೆ ಬರುವ ಮಕ್ಕಳಲ್ಲಿ ಪ್ರಾಥಮಿಕ ಹಂತಗಳಲ್ಲಿ ಅವರ ದೋಷಗಳನ್ನು ಗುರುತಿಸಬೇಕು. ಹಾಗೆ ಮಕ್ಕಳ ದೋಷಗಳನ್ನು ಅವರ ಗಮನಕ್ಕೆ ತರಬೇಕು. ಮುಕ್ತವಾದ ವಾತಾವರಣವನ್ನು ಕಲ್ಪಿಸಿಕೊಟ್ಟು ಆತ್ಮೀಯತೆಯಿಂದ ಅವರನ್ನು ಮಾತನಾಡಿಸುತ್ತಾ ಸೂಕ್ತ ತರಬೇತಿ ಮತ್ತು ಅಭ್ಯಾಸಗಳನ್ನು ನೀಡಬೇಕು. ಇಂಥ ಮಕ್ಕಳ ಪಾಲಕರನ್ನು ಕೂಡ ಭೇಟಿ ಮಾಡಿ ಅವರಿಗೆ ಸೂಕ್ತವಾದ ವೈದ್ಯಕೀಯ ಚಿಕಿತ್ಸೆ ಕೊಡುವ ಹಾಗೆ ಕ್ರಮಗಳನ್ನು ಕೈಗೊಳ್ಳಬೇಕು. ಸೂಕ್ತ ತರಬೇತಿ ಮತ್ತು ನಿರಂತರ ಅಭ್ಯಾಸಗಳಿಂದ ಶಿಕ್ಷಕರು ಮಕ್ಕಳ ಮಾತಿನ ದೋಷಗಳನ್ನು ತಿದ್ದಬಹುದು ಎಂಬ ವಿಶ್ವಾಸವನ್ನು ಅವರಿಗೆ ಮೂಡಿಸಬೇಕು. ಈ ಮೇಲಿನ ದೋಷಗಳಲ್ಲದೆ ಕೆಲವು ವಿಶೇಷ ಮಕ್ಕಳಲ್ಲಿ ಮಾತಿನ ದೋಷಗಳು ಬರ್ತವ. ಬುದ್ಧಿಮಾಂದ್ಯ ಮಕ್ಕಳು, ವಿಕಲಾಂಗ ಮಕ್ಕಳು, ಪೋಲಿಯೋ ಇರುವಂಥ ಮಕ್ಕಳು, ಕಿವುಡರು, ಅಂಧರು, ಪಾರ್ಶ್ವವಾಯು ಇತ್ಯಾದಿ ಕಾಯಿಲೆಗೆ ಇರುವಂತಹ ಮಕ್ಕಳು, ಆಘಾತಗಳಿಗೆ ಒಳಗಾಗಿರುವ ಮಕ್ಕಳು, ಇವರಿಗೆ ಈಗಾಗಲೇ ವಿಶೇಷ ಶಿಕ್ಷಣ ವ್ಯವಸ್ಥೆ ಮತ್ತು ವಿವಿಧ ರೀತಿಯ ಬೋಧನಾ ವ್ಯವಸ್ಥೆಗಳನ್ನು, ಬೋಧನಾ ಪದ್ಧತಿಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಈ ಮಕ್ಕಳನ್ನು ವಿಶೇಷ ಶಾಲೆಗಳಿಗೆ ಸೇರಿಸಿ ಅವರ ಭಾಷೆ, ವಿಷಯ ಜ್ಞಾನ ಹಾಗೂ ಶಾರೀರಿಕ ಆರೋಗ್ಯವನ್ನು ಉತ್ತಮಪಡಿಸಬೇಕು. ಇನ್ನು ಉತ್ತಮ ಮಾತುಗಾರಿಕೆ ಲಕ್ಷಣಗಳು. ಮೊದಲನೇದಾಗಿ ಉದ್ದೇಶಪೂರ್ವಕವಾಗಿ ಮಾನಸಿಕ ಸಿದ್ಧತೆಯಿಂದ ಮಾತನಾಡುವುದು. ಹಾಗೆ ಸ್ಪಷ್ಟ ನಿರರ್ಗಳ ಉಚ್ಚಾರ ಇರಬೇಕು. ಮಾತಿನ ಅರ್ಥಕ್ಕೆ ಅನುಗುಣವಾಗಿ ಧ್ವನಿಯ ಏರಿಳಿತಗಳು ಹಾಗೆ ಮುಖಭಾವಗಳು ಕೂಡ ವ್ಯಕ್ತವಾಗ್ತಾ ಇರಬೇಕು. ಹಾಗೆ ಮಾತು ಅರ್ಥಬದ್ಧವಾಗಿ, ಭಾವಪೂರ್ಣವಾಗಿ, ತರ್ಕಬದ್ಧವಾಗಿ, ವ್ಯಾಕರಣಬದ್ಧವಾಗಿರಬೇಕು. ನಾಲ್ಕನೇದ್ದು, ಮಾತು ಸಹಜವಾಗಿ, ನೇರವಾಗಿ, ಸರಳ ಮತ್ತು ನಿರ್ದಿಷ್ಟವಾಗಿ ಹೊರಹೊಮ್ಮಬೇಕು. ಹಾಗೆ ಅರ್ಥಕ್ಕನುಗುಣವಾಗಿ ನಿಲುಗಡೆಯ ತಾಣಗಳನ್ನು ಅನುಸರಿಸಿ ಮಾತನಾಡಬೇಕು. ಹಾಗೆ ಗಂಭೀರವಾಗಿ, ನಿಧಾನವಾಗಿ ಮಾತನಾಡಬೇಕು ಮತ್ತು ಅಕ್ಷರ ಮತ್ತು ಪದಗಳನ್ನು ಬಿಡಿಸಿ ಬಿಡಿಸಿ ಹೇಳದೆ ಸುಸಂಬದ್ಧವಾಗಿ ಸಂಯೋಜಿಸಿ ಹೇಳಬೇಕು. ಮತ್ತು ವಾಕ್ಯಗಳನ್ನು ಮಧ್ಯೆ ನಿಲ್ಲಿಸಿ ಮಾತನಾಡದೆ ಪೂರ್ಣ ವಾಕ್ಯಗಳಲ್ಲಿ ಮಾತನಾಡೋದು. ಮಾತಿನಲ್ಲಿ ಹಿಮ್ಮರಳುವಿಕೆ, ಅತಿ ಪುನರಾವರ್ತನೆ ಕೂಡ ಇರಬಾರ್ದು. ಕೇಳುವವರನ್ನ ಗಮನಿಸಿ ಅವರಿಗೆ ಸ್ಪಷ್ಟವಾಗಿ ಅರ್ಥವಾಗುವಂತೆ ಮಾತನಾಡಬೇಕು. ಆತುರ, ನಾಚಿಕೆ, ಭಯ, ಗಾಬರಿಯಿಂದ ಮಾತನಾಡದೆ ಗಂಭೀರವಾಗಿ, ಸಹಜವಾಗಿ ಮಾತನಾಡಬೇಕು. ಹಾಗೆ ಪದಗಳು ಮತ್ತು ಅಕ್ಷರಗಳನ್ನು ನುಂಗುತ್ತಾ ಮಾತನಾಡಬಾರ್ದು. ಕೇಳುಗರ ಪ್ರತಿಕ್ರಿಯೆಗಳನ್ನು ಗಮನಿಸ್ತಾನೆ ಮಾತನಾಡ್ತಾ ಇರಬೇಕು. ಹಾಗೆ ಕೇಳುವವರನ್ನ ನೋಡ್ತಾ ಮಾತನಾಡಬೇಕು. ಮಾತನಾಡುವಾಗ ಅಂಗಚೇಷ್ಟೆಗಳನ್ನು ಮಾಡದೆ ಸಭ್ಯತೆಯಿಂದ ಮಾತನಾಡಬೇಕು. ಮಾತಿನಲ್ಲಿ ಸಂದಿಗ್ಧತೆ, ಗೋಜಲು ಇರಬಾರ್ದು. ಮಾನಸಿಕವಾಗಿ ಪಾಲ್ಗೊಂಡು ಮಾತನಾಡಬೇಕು. ಹಾಗೆ ಮಾತಿನ ಶೈಲಿ ಆಕರ್ಷಕವಾಗಿರಬೇಕು. ಭಾಷೆಯ ಜಾಯಮಾನ ಹಾಗೂ ವಿಷಯದ ಸ್ವರೂಪಕ್ಕೆ ಹೊಂದುವ ಶೈಲಿ ಇರಬೇಕು. ವಿಷಯ ನಿರೂಪಣಾ ಕ್ರಮದಲ್ಲಿ ಮಾತನಾಡಬೇಕು. ಮುಖ್ಯ ವಿಷಯಗಳನ್ನು ಕೇಂದ್ರೀಕರಿಸಿ ಅವುಗಳನ್ನು ಪುನರಾವರ್ತಿಸುತ್ತಾ ಮಾತನಾಡಬೇಕು. ಹಾಗೆ ಸಂಭಾಷಣೆಯ ರೀತಿ ಮಾತನಾಡಬೇಕು. ಕೇಳುಗರಿಗೆ ಹಿತವೆನ್ನಿಸುವ ರೀತಿ ಮಾತುಗಳಿರಬೇಕು. ಅವರಿಗೂ ಮಾತನಾಡಲು ಅವಕಾಶಗಳನ್ನು ನಾವು ನೀಡಬೇಕು. ಹಾಗೆ ಆತ್ಮವಿಶ್ವಾಸದಿಂದ, ಸ್ಫೂರ್ತಿಯಿಂದ, ಕಳಕಳಿಯಿಂದ ಮಾತನಾಡಬೇಕು.
ಮತ್ತು ವಿಷಯದ ಪೂರ್ಣ ತಿಳುವಳಿಕೆ ಪಡೆದು ಮಾತನಾಡಬೇಕು. ಹಾಗೆ ಇನ್ನೊಬ್ಬರು ಮಾತನಾಡುವಾಗ ಅಡ್ಡ ಮಾತನಾಡಬಾರ್ದು. ಸೂಕ್ತ ಸೂಚನೆಗಳು, ನಿರ್ದೇಶನಗಳನ್ನು ನೀಡ್ತಾ ಕೇಳುಗರ ಅವಧಾನ ಆಸಕ್ತಿಯನ್ನು ತಮ್ಮತ್ತ ಸೆಳೆದುಕೊಳ್ಳುತ್ತಾ ಮಾತನಾಡಬೇಕು. ಹಾಗೆ ಸುತ್ತಿ ಬಳಸಿ ಮಾತನಾಡದೆ ನೇರವಾಗಿ ಮಾತನಾಡಬೇಕು. ಹಾಗೆ ಮಾತು ಕೃತಕ, ಯಾಂತ್ರಿಕವಾಗಿರದೆ ಸಹಜ, ಆತ್ಮೀಯ ಹಾಗೂ ಬೋಧಪ್ರದವಾಗಿರಬೇಕು. ತಿರುಳಿಲ್ಲದ ಮಾತಿನಿಂದ ಪ್ರಯೋಜನ ಇರುವುದಿಲ್ಲ. ಹಾಗೆ ಸಂದರ್ಭಕ್ಕನುಸಾರವಾಗಿ ಹಿತಮಿತವಾಗಿ ಮಾತುಗಳಿರಬೇಕು. ಅರ್ಥ ಮಾಡಿಕೊಳ್ಳುತ್ತಾ ಅರ್ಥಬದ್ಧವಾಗಿ ಮಾತನಾಡಬೇಕು. ಹಾಗೆ ಆತುರವಾಗಿ ಮಾತನಾಡದೆ ಯೋಚಿಸಿ ಮಾತನಾಡಬೇಕು. ಏನು ಮಾತಾಡಬೇಕು, ಎಷ್ಟು ಮಾತನಾಡಬೇಕು, ಹೇಗೆ ಮಾತನಾಡಬೇಕು ಎಂಬ ಅರಿವು ಇರಬೇಕು. ಉತ್ತಮ ಮಾತುಗಾರ ಉತ್ತಮ ಕೇಳುಗನಾಗಿರ್ತಾನೆ ಎಂಬ ಮಾತಿದೆ. ಅನವಶ್ಯಕವಾಗಿ ಮಾತನಾಡದೆ ಬೇರೆಯವರ ಮಾತುಗಳನ್ನು ಕೇಳ್ತಾ ಕಡಿಮೆ ಮಾತನಾಡಬೇಕು. ಮಾತು ಕಡಿಮೆ ಮಾಡಿ ಯೋಚನೆ, ಆಲಿಸುವಿಕೆ ಹಾಗೂ ಕೆಲಸವನ್ನು ಹೆಚ್ಚು ಮಾಡಬೇಕು. ಇಲ್ಲಿವರೆಗೆ ನಾವು ಮಾತುಗಾರಿಕೆಯ ಬಗ್ಗೆ ವಿವರವಾಗಿ ತಿಳಿದುಕೊಂಡೆವು. ಇವುಗಳ ಮೇಲೆ TET, GPSTR, HSTRಗಳಲ್ಲಿ ಪ್ರಶ್ನೆಗಳು ಬರುವಂತಹ ಸಾಧ್ಯತೆಗಳು ಬಹಳಷ್ಟಿವೆ. ಹಾಗಾಗಿ ನಿಮ್ಮ TET ತಯಾರಿ ಇನ್ನೂ ಚುರುಕಾಗಿ ಹೆಚ್ಚು ಅಂಕಗಳನ್ನು ಗಳಿಸುವಲ್ಲಿ ನೀವು ಯಶಸ್ವಿ ಆಗಲಿ ಅಂತ ಆಶಿಸುತ್ತಾ, ಹಾಗೆ ಒಂದು ಒಳ್ಳೆಯ ಕೆಲಸಕ್ಕೆ ನಿಮ್ಮೆಲ್ಲರದು ಒಂದು ಮೆಚ್ಚುಗೆ ಇರಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ. Thank you.